ನಮಸ್ಕಾರ ವೀಕ್ಷಕರೇ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. Israel ಮತ್ತು Iran ನಡುವಿನ ಬಿಕ್ಕಟ್ಟು ದಿನದಿಂದ ದಿನಕ್ಕೆ ತಾರಕಕ್ಕೇರ್ತಿದೆ. ಆದರೆ ಈ ಬಾರಿ ಈ ಸಂಘರ್ಷಕ್ಕೆ ಒಂದು ಭಾರಿ ಟ್ವಿಸ್ಟ್ ಸಿಕ್ಕಿದೆ. ಈ ಟ್ವಿಸ್ಟ್ ನೀಡಿದವರು ಬೇರೆ ಯಾರೂ ಅಲ್ಲ, ಅಮೆರಿಕ ಅಧ್ಯಕ್ಷ Donald Trump. ಏನಿದು ಭಾರಿ ತಿರುವು, ಅಂತದ್ದೇನಾಯ್ತು? ಅದನ್ನ ನೋಡೋದಕ್ಕೂ ಮೊದಲು ನೀವು ನಮ್ಮ Karnataka Matters ಚಾನೆಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, Israel ನೋಡೋಕೆ ಪುಟ್ಟ ದೇಶ, ಆದ್ರೆ ಮಿಲಿಟರಿ ವಿಚಾರದಲ್ಲಿ ಭಾರಿ ಶಕ್ತಿಶಾಲಿ. ಅದೇ ದೇಶ ಈಗ ತನ್ನ ಬಹುದೊಡ್ಡ ವೈರಿ Iran ವಿಚಾರದಲ್ಲಿ ಅಮೆರಿಕಾದತ್ತ ನೋಡುವಂತಾಗಿದೆ. ಅಮೆರಿಕ ಅಧ್ಯಕ್ಷ Donald Trump ನಿರ್ಧಾರಕ್ಕಾಗಿ ಕಾಯುವಂತಾಗಿದೆ. ಕಾರಣ ಇಷ್ಟೇ, Israel ನ ಅಂತಿಮ ಗುರಿ ಇರಾನ್ನ ಅಣುಬಾಂಬ್ ಚಟುವಟಿಕೆಗೆ ಬ್ರೇಕ್ ಹಾಕೋದು. ಅದಕ್ಕಾಗಿ ಈ ಯುದ್ಧ ಶುರುವಾಗಿದ್ದು ಕೂಡ. ಆದ್ರೆ ಅದಕ್ಕೆ ಈಗ ಅಡ್ಡಿ ಎದುರಾಗಿದೆ. Israel ಇರಾನ್ನ ಹಲವು ನ್ಯೂಕ್ಲಿಯರ್ ಸೈಟ್ಗಳಿಗೆ ಹಾನಿ ಮಾಡಿದ್ರು ಅದೊಂದು ನ್ಯೂಕ್ಲಿಯರ್ ಸೈಟ್ ಮುಟ್ಟುವ ಸಾಮರ್ಥ್ಯ Israel ಬಳಿ ಇಲ್ಲ. ಅದುವೇ Fordow nuclear site. Iran ತನ್ನ ಪ್ರಮುಖ ಅಣುಬಾಂಬ್ ಚಟುವಟಿಕೆಗಳನ್ನೆಲ್ಲ ಮಾಡ್ತಾ ಇರೋದು ಉತ್ತರ ಇರಾನ್ನ ಈ ಫೋರ್ಡೋದಲ್ಲಿ. ಇದೆಲ್ಲ ನಡೀತಾ ಇರೋದು ಭೂಮಿಯ ಆಳದಲ್ಲಿ, ಬೃಹತ್ ಸುರಂಗದ ಒಳಗೆ. ಇದು ಅದೆಷ್ಟು ಆಳದಲ್ಲಿ ಇದೆ ಅಂದ್ರೆ ಇದನ್ನ ಉಡಾಯಿಸಲು ಬೇಕಾದ ಶಕ್ತಿಶಾಲಿ ಬಾಂಬ್ Israel ಬಳಿ ಇಲ್ಲ. ಆ ಸಾಮರ್ಥ್ಯ ಇರೋದು ಅಮೆರಿಕ ಬಳಿ ಮಾತ್ರ. ಆದರೆ ಒಳ್ಳೆ ಸಮಯದಲ್ಲೇ ಅಮೆರಿಕ ಕೈಕೊಡುವ ಲಕ್ಷಣಗಳನ್ನ ತೋರಿಸ್ತಾ ಇದೆ. ಅಮೆರಿಕ ಬಳಿ ಇರುವ G B U fifty seven massive ordnance penetrator ಅನ್ನುವ ಶಕ್ತಿಶಾಲಿ ಬಂಕರ್ ಬಸ್ಟರ್ ಬಾಂಬ್ನಿಂದ ಮಾತ್ರ ಇದನ್ನ ಉಡಾಯಿಸಲು ಸಾಧ್ಯ ಇದೆ. ಅಣುಬಾಂಬ್ ಬಳಿಕ ಅಮೆರಿಕ ಬಳಿ ಇರುವ ಅತ್ಯಂತ ಶಕ್ತಿಶಾಲಿ ಬಾಂಬ್ ಇದು. ಅಮೆರಿಕ ಇದನ್ನ ಬಳಸಿ ಫೋರ್ಡೋ ಅಣ್ವಸ್ತ್ರ ಕೇಂದ್ರವನ್ನ ನಾಶಪಡಿಸಲಿ ಅಂತ Israel ಎದುರು ನೋಡ್ತಾ ಇದೆ. ಆದ್ರೆ ಇತ್ತ Iran ಮೇಲೆ ದಾಳಿ ಮಾಡಬೇಕೆ ಅಥವಾ ಬೇಡವೇ ಅಂತ ಈಗ ನಿರ್ಧಾರ ತೆಗೆದುಕೊಳ್ಳಲ್ಲ, ಎರಡು ವಾರ ಬಿಟ್ಟು ನೋಡ್ತೀನಿ ಅಂತ Donald Trump ಹೇಳಿದ್ದಾರೆ. ಇದನ್ನ ಕೇಳಿ Israel ಜಂಗಾ ಬಲವೇ ಉಡುಗಿ ಹೋಗಿದೆ. ಅಮೆರಿಕ ತನ್ನ ಸಹಾಯಕ್ಕೆ ಬರುತ್ತೆ, ಯುದ್ಧ ವಿಮಾನದಲ್ಲಿ ಬಾಂಬ್ ತರುತ್ತೆ, ಅದನ್ನು ಫೋರ್ಡೋ ಮೇಲೆ ಹಾಕುತ್ತೆ ಅಂತ ಕಾದು ಕುಳಿತಿದ್ದೇ ಕುಳಿತಿದ್ದು. ಈಗ ನೋಡಿದ್ರೆ ಟ್ರಂಪ್ ಕೈ ಕೊಡುವ ಮಾತುಗಳನ್ನ ಆಡ್ತಿದ್ದಾರೆ. ಇದು Israel ಅನ್ನ ತೀವ್ರ ಸಂಕಷ್ಟಕ್ಕೆ ದೂಡಿದೆ. ಒಂದು ಕಡೆ ಶತ್ರುವಿನ ನಿರಂತರ ಬೆದರಿಕೆ, ಇನ್ನೊಂದು ಕಡೆ ಮಿತ್ರನ ಮೀನಾಮೇಷದ ಉತ್ತರ. ಇದು ಪುಟಾಣಿ ದೇಶವನ್ನ ಇಕ್ಕಟ್ಟಿಗೆ ತಳ್ಳಿದೆ. ಎರಡು ವಾರ ಕಳೆಯುವಷ್ಟರಲ್ಲಿ ತನ್ನ ಪರಿಸ್ಥಿತಿ ಏನಾಗುತ್ತೆ ಎಂಬುದು Israel ಗೆ ಗೊತ್ತಿಲ್ಲ. ಹಾರಿ ಬರ್ತಾ ಇರುವ ಕ್ಷಿಪಣಿಗಳನ್ನ ತಡೆದು ತಡೆದು ವಾಯು ರಕ್ಷಣಾ ವ್ಯವಸ್ಥೆ ಏದುಸಿರು ಬಿಡ್ತಾ ಇದೆ. ತನ್ನಲ್ಲಿದ್ದ ಇರೋ ಬರೋ ಕ್ಷಿಪಣಿ ನಿರೋಧಕಗಳನ್ನೆಲ್ಲ ಬಳಸಿ ಬಳಸಿ ಅದು ಖಾಲಿಯಾಗ್ತಾ ಬಂದಿದೆ. ಈಗ ಕಾಲಿಗಳೆದ್ರೆ ತಲೆಗೆ ಬರಲ್ಲ, ತಲೆಗಳೆದ್ರೆ ಕಾಲಿಗೆ ಬರಲ್ಲ ಅನ್ನುವ ಪರಿಸ್ಥಿತಿ ಎದುರಿಸ್ತಾ ಇದೆ Israel. ಒಂದು ಕಡೆ ರಕ್ಷಣೆ ಮಾಡಿದ್ರೆ ಇನ್ನೊಂದು ಕಡೆ ಕ್ಷಿಪಣಿಗಳು ಬೀಳ್ತಾ ಇವೆ. ಹೀಗಾಗಿ ಮನೆಗಳು, ಪ್ರಮುಖ ನೆಲೆಗಳ ಮೇಲೆ ದಾಳಿಯ ಸಾಧ್ಯತೆ ಹೆಚ್ಚಾಗ್ತಾ ಇದೆ. ಅಷ್ಟೇ ಅಲ್ಲ, ಯುದ್ಧದ ಕಾರಣಕ್ಕೆ Israel ತನ್ನ ವಾಯು ಪ್ರದೇಶವನ್ನ ಮುಚ್ಚಿ ಕೂತಿದೆ. ಹೀಗಾಗಿ ಆರ್ಥಿಕ ಚಟುವಟಿಕೆಗಳು ಹಳ್ಳ ಹಿಡಿದಿವೆ. ಯುದ್ಧ ಹೀಗೆ ಮುಂದುವರೆದರೆ ದೇಶ ದಿವಾಳಿಯಾಗಲಿದೆ. ಈ ಕಾರಣಕ್ಕಾದ್ರೂ ಬೇಗ ಯುದ್ಧ ಮುಗಿಲೇಬೇಕು. ಹಾಗಾದ್ರೆ ಈಗ Israel ಮುಂದಿರುವ ಆಯ್ಕೆಗಳೇನು? Israel ಮುಂದೆ ಇರೋ ಮೊದಲ ಆಯ್ಕೆ ತಾನೇ ಬಾಂಬ್ ಹಿಡಿದು Iran ಮೇಲೆ ಮುಗಿ ಬೀಳೋದು. ಅಮೆರಿಕಾಗೆ ಕಾಯ್ತಾ ಕೂತ್ರೆ ಆಗಲ್ಲ ಅಂತ ತನ್ನ ಬಳಿ ಇರುವ ಯುದ್ಧ ವಿಮಾನ ಬಾಂಬ್ಗಳನ್ನೇ ಹಿಡ್ಕೊಂಡು ಫೋರ್ಡೋ ಮೇಲೆ ದಾಳಿ ಮಾಡೋದು. ಆದ್ರೆ ಅದು ಭಾರಿ ಅಪಾಯಕಾರಿ. ಇನ್ನು Israel ಕಮಾಂಡೋಗಳನ್ನ ಕಳುಹಿಸಿ ಒಳಗಿನಿಂದಲೇ ಈ ಅಣುಬಾಂಬ್ ತಯಾರಿಕೆಯನ್ನೇ ಮುಗಿಸಿ ಬಿಡಬಹುದು ಅಂತಲೂ ಕೆಲವು ತಜ್ಞರು ಹೇಳ್ತಿದ್ದಾರೆ. Israel ಅಧ್ಯಕ್ಷರು ಕೂಡ ಅದನ್ನೇ ಮಾತಾಡ್ತಿದ್ದಾರೆ. ನಮ್ಮ ಗುರಿ ನಾವು ಮುಗಿಸ್ತೀವಿ, ಪರಮಾಣು ಸೌಲಭ್ಯಗಳನ್ನ ತಲುಪುವ ಸಾಮರ್ಥ್ಯ ನಮಗಿದೆ ಅಂತ Benjamin Netanyahu ಗುಡುಗಿದ್ದಾರೆ. ಆದ್ರೆ ತಜ್ಞರು ಹೇಳೋದೇ ಬೇರೆ. ಅಮೆರಿಕ ಕೈಯಲ್ಲಿ ಮಾಡೋದನ್ನ Israel ಕೈಯಲ್ಲಿ ಮಾಡೋಕೆ ಆಗಲ್ಲ. ಅಂಥ ಸಾಮರ್ಥ್ಯ ಇದ್ದಿದ್ರೆ ನಾವೇ ಇದನ್ನ ಯಾವತ್ತೋ ಮಾಡಿ ಮುಗಿಸ್ತಾ ಇದ್ವಿ ಅಂತ ಸ್ವತಃ Israel ಮಾಜಿ ಅಧಿಕಾರಿ ಇಟಾಮರ್ ರಾಬಿನೋವಿಚ್ ಹೇಳಿದ್ದಾರೆ. ಇದಾಗಲ್ಲ ಅಂದ್ರೆ ಇನ್ನೇನ್ ಮಾಡ್ಬೋದು? ಏನಿಲ್ಲ, ಉಳಿದಿರೋದು ಇನ್ನೊಂದೇ ಆಯ್ಕೆ, ಯುದ್ಧವನ್ನ ನಿಲ್ಲಿಸಿ ಬಿಡೋದು. ಆದ್ರೆ ಹಾಗೆ ಮಾಡಿದ್ರೆ Iran ಮುಂದೊಂದು ದಿನ ಅಣುಬಾಂಬ್ ಮಾಡೇ ಮಾಡುತ್ತೆ. ಪಕ್ಕದಲ್ಲೇ ಭಾರಿ ಅಪಾಯ ಸೃಷ್ಟಿಯಾಗತ್ತೆ. ಸದ್ಯಕ್ಕೆ Israel ಈ ಮಾರ್ಗವನ್ನು ಆಯ್ಕೆ ಮಾಡುವಂತೆ ಕಾಣ್ತಾ ಇಲ್ಲ. ಹೀಗಾಗಿ ಬೇರೊಂದು ಬೆದರಿಕೆ ಹಾಕ್ತಾ ಇದೆ. Iran ಸರ್ಕಾರವನ್ನ ಉರುಳಿಸ್ತೀವಿ, ಅದರ ಸರ್ವೋಚ್ಚ ನಾಯಕ ಆಯತುಲ್ಲಾ Ali Khamenei ಯನ್ನ ಕೊಲ್ತೀವಿ ಎಂದೆಲ್ಲ ಮಾತಾಡ್ತಿದೆ. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ Iran ಸರ್ಕಾರವನ್ನ ಉರುಳಿಸುವಷ್ಟು ಸಾಮರ್ಥ್ಯ Israel ಗೆ ನಿಜಕ್ಕೂ ಇದೆಯಾ ಗೊತ್ತಿಲ್ಲ. ಆದ್ರೆ ಅವರು ಮಾತಾಡ್ತಾ ಇರೋದು ನೋಡಿದ್ರೆ ಯುದ್ಧ ನಿಲ್ಲಿಸುವಂತೆ ಕಾಣ್ತಾ ಇಲ್ಲ. ಅಲ್ಲಿನ ಜನ ಕೂಡ ಹುರ್ರೆ ಅಂತ ಸೇನೆಗೆ ಇನ್ನಿಲ್ಲದ ಬೆಂಬಲ ನೀಡ್ತಿದ್ದಾರೆ. ಒಟ್ಟಾರೆ Israel ಈಗ ಅಕ್ಷರಶಃ ನಡು ನೀರಿನಲ್ಲಿ ಬಂದು ಮುಂದೆ ಎತ್ತ ಅಂತ ನೋಡ್ತಿದೆ. ಟ್ರಂಪ್ ಯಾವ ನಿರ್ಧಾರಕ್ಕೆ ಬರ್ತಾರೆ ಎಂಬುದೇ Israel ಹಾಗೂ ಈ ಯುದ್ಧದ ಭವಿಷ್ಯ ನಿರ್ಧರಿಸಲಿದೆ. ವೀಕ್ಷಕರೇ, ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಈ ಕುರಿತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದಿಕ್ಕೆ ಮರಿಬೇಡಿ. ನಮಸ್ಕಾರ.